ಬೆಳಗಾವಿಯಲ್ಲಿ ಕಲ್ಲು ತೂರಾಟ ನಡೆದಿದೆ. ಇತ್ತ ಸಿಎಂ ಪ್ರವಾಸ ರದ್ದಾಗಿದೆ ಅನ್ನೋದು ಗೊತ್ತಾಗ್ತಿದೆ. ಸಂಜೆ ತುಮಕೂರಿಗೆ ತೆರಳಬೇಕಾಗಿತ್ತು ಸಿಎಂ ಸಿದ್ದರಾಮಯ್ಯನವರು, ಆದ್ರೆ ಪ್ರವಾಸ ರದ್ದಾಗಿದೆ. ಬೆಳಗಾವಿಯಲ್ಲಿ ಕಲ್ಲು ತೂರಾಟ ಆಗಿದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರು ತುಮಕೂರಿಗೆ ತೆರಳಬೇಕಾಗಿದ್ದಂತ ಪ್ರವಾಸವನ್ನ ರದ್ದು ಮಾಡಿಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಏಕೆಂದ್ರೆ ಈಗಾಗಲೇ ವಿಧಾನಸೌಧದಲ್ಲಿ ಸಭೆ ಕೂಡ ನಡೆದಿದೆ. ಆ ಸಭೆಯಲ್ಲಿ ಕಬ್ಬು ಕಾರ್ಖಾನೆಯ ಮಾಲೀಕರೇನಿದ್ದಾರೆ, ಸಕ್ಕರೆ ಕಾರ್ಖಾನೆಯ ಮಾಲೀಕರು ಈ ಒಂದಷ್ಟು ಮಾತುಗಳನ್ನ ಅಥವಾ ಇನ್ನೂರು ರೂಪಾಯಿಯನ್ನ ಕೊಡಬೇಕು ಅನ್ನುವಂಥದ್ದು, ಎಕ್ಸ್ಟ್ರಾ ಸೇರ್ಸ್ ಕೊಡಬೇಕು ಅನ್ನುವಂಥದ್ದು, ಮೂರ್ ಸಾವಿರದ ನಾನೂರು, ಮೂರ್ ಸಾವಿರದ ಐದ್ನೂರು ಆ ಬೆಲೆಯನ್ನ ಒಪ್ಕೊಳ್ತಾ ಇಲ್ಲ ಕಾರ್ಖಾನೆಯ ಮಾಲೀಕರು. ಹೀಗಾಗಿ ಮತ್ತೊಂದು ಕಡೆ ರಾಜಣ್ಣ ನಿವಾಸದಲ್ಲಿ ಔತಣಕೂಟಕ್ಕಂತ ಏನ್ ಹೋಗ್ಬೇಕಾಗಿತ್ತು ಸಿಎಂ ಸಿದ್ದರಾಮಯ್ಯನವರು, ಪರಿಸ್ಥಿತಿ ಗಂಭೀರವಾಗಿದೆ. ಹೀಗಾಗಿ ಪ್ರವಾಸವನ್ನ ರದ್ದು ಮಾಡಿಕೊಂಡಿದ್ದಾರೆ. ಬೆಳಗಾವಿಯಲ್ಲಿ ಕಲ್ಲು ತೂರಾಟ ಆಗಿದೆ. ಮತ್ತೊಂದು ಕಡೆ ಇಲ್ಲಿ ಬೇರೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಪ್ಕೊಳ್ತಾ ಇಲ್ಲ. ಹೀಗಾಗಿ ತುಮಕೂರಿಗೆ ರಾಜಣ್ಣ ನಿವಾಸಕ್ಕೆ ಹೋಗ್ ಹೋಗ್ಬೇಕಾಗಿದ್ದ ಪ್ರವಾಸ ಈಗ ರದ್ದಾಗಿದೆ.